ಭಾರತ ವಿರೋಧಿ ಧೋರಣೆಯಿಂದ ಹೆಸರುವಾಸಿಯಾದ maldives, ತೊಡೆ ತಟ್ಟುತ್ತಲೇ ಗಿಫ್ಟ್ಗಳನ್ನ ಪಡೆದ maldives. ಮಾಲ್ಡೀವ್ಸ್ಗೆ ಹೆಚ್ಚು ಆಹಾರ ವಸ್ತುಗಳನ್ನ ರಫ್ತು ಮಾಡಿದೆ. ಮಾಲ್ಡೀವ್ಸ್ನ ಈಗಿನ ಸರ್ಕಾರ ಭಾರತ ವಿರೋಧಿ ಹೇಳಿಕೆಗಳನ್ನ ಕೊಡ್ತಾ ಅಥವಾ ಆ ರೀತಿಯಾದಂತಹ ಧೋರಣೆಯನ್ನ ತೋರುತ್ತಲೇ ಭಾರತದಿಂದ ಲಾಭವೂ ಕೂಡ ಪಡಿತಾ ಇದೆ. ಇದೀಗ ನಮ್ಮ ದೇಶದಿಂದ ಮಾಲ್ಡೀವ್ಸ್ಗೆ ಅತಿ ಹೆಚ್ಚು ಆಹಾರ ವಸ್ತುಗಳ ರಫ್ತು ಮಾಡಲಾಗ್ತಾ ಇದೆ. maldives ಕೆಲ ದಿನಗಳ ಹಿಂದಷ್ಟೇ ಕ್ಷಮೆಯನ್ನ ಯಾಚಿಸಿತ್ತು ಭಾರತದ ಕಡೆಯಿಂದ. ಅಲ್ಲದೆ ಅಲ್ಲಿನ ವಿದೇಶಾಂಗ ಸಚಿವರು ಕೂಡ ನಮ್ಮ ಭಾರತಕ್ಕೆ ಭೇಟಿಯನ್ನ ಕೊಟ್ಟಿದ್ರು. ಇದಾದ ನಂತರ ಕೊಂಚ ಸುಧಾರಿಸಿದೆ ಅಂತ ಹೇಳಬಹುದು. ಭಾರತ ವಿರೋಧಿ ಧೋರಣೆಯಿಂದ ಗುರುತಾಗಿರುವಂತಹ ಈಗಿನ maldives ಸರ್ಕಾರ ಭಾರತದಿಂದ ವಿನಾಯಿತಿಗಳನ್ನ ಗಿಟ್ಟಿಸಿಕೊಳ್ಳಲು ಯಶಸ್ವಿಯಾಗುತ್ತಾ ಬಂದಿದೆ. ಇತ್ತೀಚೆಗೆ ಭಾರತ maldives ದೇಶಕ್ಕೆ ಹೆಚ್ಚು ಆಹಾರ ವಸ್ತುಗಳನ್ನ ರಫ್ತು ಮಾಡಿದೆ. ಶೀಘ್ರದಲ್ಲೇ maldives ಭಾರತದ RuPay Service ಚಾಲನೆಗೊಳ್ಳಲಿದೆ. ಭಾರತದಿಂದ ಆಮದು ಮಾಡಿಕೊಳ್ಳಲಾಗುವ ವಸ್ತುವಿಗೆ maldives ದೇಶ ತನ್ನ ಸ್ಥಳೀಯ ರುಪಿಯಾದಲ್ಲಿಯೇ ಹಣ ಪಾವತಿಸಲು ಭಾರತ ಅವಕಾಶ ಕೊಡುತ್ತಿದೆ. ಆರ್ಥಿಕವಾಗಿ ನಲುಗುತ್ತಿರುವ ಮಾಲ್ಡೀವ್ಸ್ಗೆ ಭಾರತ ಒಂದಿಲ್ಲೊಂದು ರೀತಿಯಲ್ಲಿ ಸಹಾಯ ಮಾಡಲು ಮುಂದಾಗ್ತಾ ಇದೆ. ಇನ್ನು ಅತ maldives ದೇಶ ಭಾರತದಿಂದ ಲಾಭ ಪಡೆದುಕೊಳ್ಳುತ್ತಲೇ ಭಾರತ ವಿರೋಧಿ ಶಕ್ತಿಗಳೊಂದಿಗೆ ಕೈ ಜೋಡಿಸುತ್ತಿದೆ. ಮಾಲ್ಡೀವ್ಸ್ನಲ್ಲಿದ್ದ ಬೆರಳೆಣಿಕೆಯ ಭಾರತೀಯ ಸೈನಿಕರನ್ನು ಕೂಡ ವಾಪಸ್ ಕಳುಹಿಸಿದೆ. ಚೀನಾ ಜೊತೆ ಹಲವು ಒಪ್ಪಂದಗಳನ್ನ ಮಾಡಿಕೊಂಡಿದೆ. ಇತ್ತೀಚೆಗೆ ಟರ್ಕಿ ದೇಶದಿಂದ ಬೈರಾಕ್ತರ್ ಟಿಬಿ ಟೂ ಡ್ರೋನ್ಗಳನ್ನ ಖರೀದಿಸಿದೆ. ಭಾರತದ ಡಾರ್ನಿಯರ್ ಹೆಲಿಕಾಪ್ಟರ್ಗೆ ಬದಲಾಗಿ ಈ ಡ್ರೋನ್ಗಳನ್ನ ರಾಷ್ಟ್ರೀಯ ಭದ್ರತೆ ಮತ್ತು ಸಾಗರ ಕಾವಲು ಕಾರ್ಯಕ್ಕೆ ಬಳಸಲಿದೆ. ಭಾರತ ವಿರೋಧಿ ಶಕ್ತಿಗಳೆಂದು ಗುರುತಿಸಲಾಗಿರುವಂತಹ ಚೀನಾ ಮತ್ತು ಟರ್ಕಿ ದೇಶಗಳಿಗೆ maldives ನೆಲೆ ಕಲ್ಪಿಸಿಕೊಡ್ತಾ ಇದೆ. ಶ್ರೀಲಂಕಾದಲ್ಲಿ ಚೀನಾ ಈಗಾಗಲೇ ನಿಧಾನವಾಗಿ ನೆಲೆಗಳನ್ನ ಆಕ್ರಮಿಸುವ ಕೆಲಸವನ್ನ ಶುರು ಮಾಡಿದೆ. ಆ ಹಾದಿಯಲ್ಲಿ ಅದು ಮುಂದೆ ಸಾಗ್ತಾ ಇದೆ. maldives ಕೂಡ ಚೀನಾ ತೆಕ್ಕೆಗೆ ಹಾರ್ತಾ ಇದೆ. ಈಗ ಭಾರತದ ಭದ್ರತೆಗೆ ಅಪಾಯ ತಂದಂತೆ ಟರ್ಕಿ ದೇಶದ ಡ್ರೋನ್ಗಳು ಭಾರತದ ಭದ್ರತಾ ವ್ಯವಸ್ಥೆಯನ್ನ ಕದ್ದು ನೋಡಲು ಬಳಕೆ ಆಗಬಹುದು.